Hello guys, welcome back to my channel. So guys, direct ವಿಷಯಕ್ಕೆ ಬರೋಣ ಇವಾಗ. ಸೊ ಕಲರ್ಸ್ ಕನ್ನಡ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನಮಗೆ ತೋರಿಸಿರೋದು ಏನಪ್ಪ ಅಂತಂದರೆ, ಉಗ್ರಂ ಮಂಜು, ಗೌತಮಿ ಹಾಗೆ ಮೋಕ್ಷಿತ ಅವ್ರ ಮೂರು ಜನಗಳ ಮಧ್ಯೆ ಆಗಿರೋಂಥ ಒಂದು ಜಗಳ ಅಥವಾ ಒಂದು ಕನ್ವರ್ಸೇಷನ್ ಅಂತ ಹೇಳ್ಬೋದು. ಅದರಲ್ಲಿ ಮೇನ್ಲಿ ನಮಗೆ ತೋರಿಸಿರೋದು ಏನಂತಂದರೆ, ಉಗ್ರಂ ಮಂಜು ಅವರು, ಸೊ ನಿಮ್ಗೆ ಗೊತ್ತಿದ್ರೆ ಮೋಕ್ಷಿತ ಅವರು ನಿನ್ನೆ ಉಗ್ರಂ ಮಂಜು ಅವರು ರಾಜ ಆದಂಥ ಮೊದಲನೇ ದಿನದಲ್ಲಿ ಒಂದು ಹಾಡು ಹೇಳಿರ್ತಾರೆ, ಆಕಾಶದಲ್ಲಿ ನೀ ದೀಪವಾದೆ, ನನ್ನ ಫೇವ್ರೇಟ್ ಸಾಂಗ್ ಅದು. ಸೊ ಆ ಸಾಂಗ್ ಹಾಡಿರ್ತಾರೆ ಅವರು. ಬಟ್ ಉಗ್ರಂ ಮಂಜು ಅವರು ಅಂದರೆ ಏನು ಗೊತ್ತಾ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹಾಡಿದ್ರೆ ಅಂತ ಹೇಳಿರ್ತಾರೆ. ಬಟ್ ಇವತ್ತು ಮತ್ತೆ ಮೋಕ್ಷಿತ ಅವರು ರಾಣಿ ಆದ ಮೇಲೆ, ಸೊ ಅಂದರೆ ಮೇ ಬಿ ಅದು ಕೂಡ ಒಂದು ಟಾಸ್ಕ್ ಇರ್ಬೋದು. ಅಂದರೆ ಏನು ಗೊತ್ತಾ, ರಾಜನ್ ಮತ್ತು ರಾಣಿ ಕೇಳುವಾಗಿಲ್ಲ, ರಾಣಿ ಮತ್ತು ಕೂಡ ರಾಜ ಕೇಳುವಾಗಿಲ್ಲ ಅಂತ ಮೇ ಬಿ ಆ ರೀತಿ ಒಂದು ಟಾಸ್ಕ್ ಕೂಡ ಇರ್ಬೋದು, ನಮಗೆ ಗೊತ್ತಿಲ್ಲ. ಅಂದರೆ ನಮಗೆ ಪ್ರೊಮೋದಲ್ಲಿ ತೋರಿಸಿರೋ ಪ್ರಕಾರ ಉಗ್ರಂ ಮಂಜು ಅವರು ಅಂದರೆ ಆ ಒಂದು ಹಾಡು ಅವ್ರು ಏನು ಹೇಳಿರ್ತಾರಲ್ಲ, ಅದು ಹಾಡು ಅದೇ ಆ ಒಂದು ಹಾಡನ್ನ ಅವ್ರು ಹೇಳುವಂಥ ಟೈಮಲ್ಲಿ ನಾಲ್ಗೆ ಬಣ್ಣ ಹಚ್ಕೊಂಡು ಹಾಡಿದ್ರು, ಅಂದರೆ ಫೇಕಾಗಿ ಹಾಡಿದ್ರು. ಅಂದರೆ ಏನು ಗೊತ್ತಾ, ಇವಾಗ ಒಂದು ಜೆನ್ಯೂನ್ ಒಪಿನಿಯನ್ ಇಟ್ಕೊಂಡು ಹಾಡಿಲ್ಲ ಅವರು, ಸುಮ್ಮನೆ ಎಲ್ಲರ ಮುಂದೆ ತೋರಿಸ್ಕೋಬೇಕು ಅಂತ ಆ ರೀತಿ ಒಂದು ಹಾಡು ಹೇಳ್ತಾರೆ. ಮತ್ತು ಅದೇ ರೀತಿಯಾಗಿ ಏನು ಗೊತ್ತಾ, ನೀವು ನೀವು ನೋಡಿದರೆ ಸ್ವಲ್ಪ ಎಮೋಷನಲ್ ಆಗಿಬಿಟ್ಟು ಆ ಒಂದು ಹಾಡು ಹಾಡುವಂಥ ಸಮಯದಲ್ಲಿ ಕಣ್ಣಲ್ಲಿ ನೀರು ಕೂಡ ಬರುತ್ತೆ ಅವ್ರಿಗೆ. ಅಂದರೆ ಏನು ಗೊತ್ತಾ, ಕಂಟಿನ್ಯೂಸ್ ಹಾಡೋಕ್ಕಾಗಲ್ಲ ಅವ್ರಿಗೆ, ಸ್ವಲ್ಪ ಹಾಡ್ತಾರೆ ಮತ್ತೆ ಸ್ಟಾಪ್ ಮಾಡ್ತಾಯಿದ್ರು, ಸ್ವಲ್ಪ ಅಳ್ತಾಯಿದ್ರು ಮತ್ತೆ ಹಾಡ್ತಾಯಿದ್ರು, ಅಂದರೆ ಆ ರೀತಿ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ಆ ಒಂದು ಸಮಯದಲ್ಲಿ ಉಗ್ರಂ ಮಂಜು ಇರ್ತಾರಲ್ಲ, ಅಂದರೆ ಅವರು ಕೂಡ ಹಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಮನೇಲಿರೋದಂಥ ಅಂದರೆ ಮನೇಲಿದ್ದಂಥ ಬೇರೆ ಸ್ಪರ್ಧೆಗಳು ಎಲ್ಲರೂ ಕೂಡ ಸೇರಿಕೊಂಡು ಆ ಒಂದು ಹಾಡನ್ನ ಪೂರ್ತಿಯಾಗಿ ಹಾಡ್ತಾರೆ. ಬಟ್ ನನಗೆ ಅದೆಲ್ಲೂ ಕೂಡ ಫೇಕ್ ಅಂತ ಅನಿಸಿಲ್ಲ ಅವ್ರು ಹಾಡೋ ರೀತಿ ನೋಡಿದ್ರೆ. ಬಟ್ ಉಗ್ರಂ ಮಂಜು ಅವರು ಅದಕ್ಕೆ ನರಿ ಕಣ್ಣೀರು ಹಾಕ್ಕೊಂಡು ಹಾಡು ಹೇಳಿದರು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಎಲ್ಲದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಇನ್ನು ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ನ. ಸೊ ಎಲ್ಲರೂ ಕೂಡ ಜಾಯ್ನ್ ಹಾಕೊಳ್ಳಿ, ಪ್ರತಿಯೊಂದು ಅಪ್ಡೇಟ್ ಅಲ್ಲೇ ಸಿಗ್ತಾ ಇರುತ್ತೆ. ಓಕೆ ಗೈಸ್, ಅಂದರೆ ವಿಷಯಕ್ಕೆ ಅಂತ ಬಂದರೆ, ಸೊ ಮೊದಲನೇದಾಗಿ ಗೌತಮ್ ಅವ್ರ ಬಗ್ಗೆ ತೋರಿಸ್ತಾರೆ. ಸೊ ಗೌತಮಿ ಅವ್ರ ಬಗ್ಗೆ ನೋಡಿದಾಗ ನೀವೇನು ಗೊತ್ತಾ, ಉಗ್ರಂ ಮಂಜು ರಾಜ ಆದಾಗಲೂ ಕೂಡ ಗೌತಮಿಯವರು ಅಂದರೆ ಉಗ್ರಂ ಮಂಜು ಹೇಳಿದಂಥ ಮಾತುಗಳನ್ನ ಕೇಳ್ತಾ ಇದ್ದಿಲ್ಲ. ಅಂದರೆ ಏನು ಗೊತ್ತಾ, ಅವ್ರು ಒಂದು ನಮಸ್ಕಾರ ಮಾಡೋದೈತೆ, ಮತ್ತು ಅವ್ರು ಬಂದಾಗ ಜಾಗ ಬಿಡೋದೈತು, ಅಂದರೆ ಅದು ಯಾವುದೂ ಕೂಡ ಅವ್ರು ಕೇಳ್ತಾ ಇದ್ದಿಲ್ಲ. ಅಂದರೆ ನಾವು ಅಂದ್ಕೊಂಡಿದ್ದು ಏನಂತಂದರೆ, ಉಗ್ರಂ ಮಂಜು ಗೌತಮಿ ಏನು ಗೊತ್ತಾ, ಅಂದರೆ ಅವರಿಬ್ಬರು ಕೂಡ ಸ್ವಲ್ಪ ಕ್ಲೋಸ್ ಆಗಿದ್ದರು. ಸೊ ಮೇ ಬಿ ಆ ರೀತಿಯಿಂದ ಅಂದರೆ ಆ ಒಂದು ಫ್ರೆಂಡ್ಶಿಪ್ಪಿಂದ ಅವರು ಕೂಡ ಅದೇ ರೀತಿಯಾಗಿ ಅಂದ್ಕೊಂಡಿದ್ರು. ಬಟ್ ಇಲ್ಲಿ ಗೌತಮಿ ಅವರು ಬೇಕು ಬೇಕು ಅಂತಲೇ ಮೋಕ್ಷಿತ್ ಅವ್ರು ಹೇಳ್ತಿರುವಂಥ ಮಾತನ್ನ ಯಾವುದೂ ಕೇಳ್ತಾ ಇಲ್ಲ. ಅಲ್ಲಿ ಗೋಲ್ಡ್ ಸುರೇಶ್ ಅವ್ರು ಬಂದ್ಬಿಟ್ಟು ಕೂಡ ಅವ್ರ ಹತ್ರ ಕ್ಲಿಯರಾಗಿ ಹೇಳ್ತಾರೆ, ಅಂದರೆ ಅವರು ಮೋಕ್ಷಿತ್ ಅವ್ರು ರಾಣಿ ಇರೋ ಕಾರಣದಿಂದಾಗಿ ಸೊ ಅವ್ರು ಬಂದ ತಕ್ಷಣ ನೀವೇನು ಗೊತ್ತಾ, ತಲೆ ಬಗ್ಸಿ ನಮಸ್ಕಾರ ಮಾಡಬೇಕು ಅಂತ ಒಂದು ಮಾತು ಹೇಳ್ತಾರೆ. ಗೌತಮಿ ರಿಪ್ಲೈ ಏನಿರುತ್ತೆ ಅಂದರೆ ಅದಕ್ಕೆ, ಅಂದರೆ ಏನು ಗೊತ್ತಾ, ಇದು ಟಾಸ್ಕ್ ಇದೆಯೋ ಅಥವಾ ಅವರ ಪರ್ಸನಲ್ ಒಪಿನಿಯನೋ ಅದೆಲ್ಲ ಏನೋ ನಮಗೆ ಗೊತ್ತಿಲ್ಲ. ಬಟ್ ಗೌತಮಿ ಕೂಡ ರಿಪ್ಲೈ ಏನಿರುತ್ತೆ ಅಂತಂದರೆ, ನಾನು ಅವ್ರಿಗೆ ತಲೆ ಬಾಗಿಸಿ ಅಂದರೆ ಆ ಒಂದು ನಮಸ್ಕಾರನ ಮಾಡಲ್ಲ, ನಾನು ಆ ರೀತಿ ಏನಾದರೂ ಮಾಡಿದೆ ಅಂತಂದರೆ ಅವರು ನಾನು ನನ್ನ ರಾಣಿ ಅಂತ ಒಪ್ಕೊಂಡಂಗಾಗತ್ತೆ ಅಂತಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಎಸ್, ಇಲ್ಲೇನು ಗೊತ್ತಾ, ಬಿಗ್ ಬಾಸ್ ಅವ್ರು ಕೊಟ್ಟಿರೋದು ಒಂದು ಟಾಸ್ಕ್ ಅದು. ಅಂದರೆ ಟಾಸ್ಕ್ ಮುಗಿದ್ಮೇಲೆ ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವ್ರು ನಮಸ್ಕಾರ ಅದು ಮಾಡಲಿ ಅಥವಾ ಅವ್ರು ಬೇಕಾದ್ರೆ ಅಂದ್ರೆ ಅಂದರೆ ಹೋಗ್ಬಿಟ್ಟು ಅವ್ರ ಕೆನ್ನೆಗೆ ಬೇಕಾದ್ರೂ ಹೊಡಿಲಿ, ಬಟ್ ಟಾಸ್ಕ್ ಕೊಟ್ಟಿದ್ದಾರೆ. ಇವಾಗ ರಾಣಿ ಇದ್ದಾರೆ ಅಂತಂದರೆ ಅವ್ರಿಗೂ ನಮಸ್ಕಾರ ಮಾಡಲೇಬೇಕು ಅಂತ ಆ ರಾಣಿನ ಹೇಳಿರ್ತಾರೆ. ಅಂದರೆ ನಿಮ್ಗೆ ಗೊತ್ತಿದ್ರೆ ಸ್ಟಾರ್ಟಿಂಗಲ್ಲಿ ರೂಲ್ಸ್ ಕೊಟ್ಟಿರ್ತಾರೆ, ರಾಜ ಏನೇ ಹೇಳಿದ್ರು ಕೂಡ ಮನೇಲಿರುವಂಥ ಸ್ಪರ್ಧಿಗಳು ಆ ಒಂದು ರಾಜನ ಮಾತನ್ನ ಅಂದರೆ ಆ ಒಂದು ರಾಜನ ಆಜ್ಞೆನ ಪಾಲಿಸಲೇಬೇಕು, ಅದು ಏನೇ ಇದ್ರು ಕೂಡ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಅಲ್ಲಿ ನೋಡಿದ್ರೆ ಅಂದರೆ ಏನು ಬಸ್ಸಿಗೆ ಕೂಡ ಹೊಡಿಸ್ತಾರೆ, ಮತ್ತು ಮಂಡಿ ಕಲ್ಲಲ್ಲಿ ಕೂಡ ಮನೆಯೆಲ್ಲ ನಡೆಸ್ತಾರೆ, ಮತ್ತು ಚೈತ್ರ ಅವ್ರಿಗೆ ಇನ್ನೊಬ್ಬ ಚೈತ್ರ ಶೋಭಾ ಅವರಿಬ್ಬರು ಒಂದು ಆಲೂಗಡ್ಡೆ ಏನೋ ಬಾಯಲ್ಲೂ ಕೂಡ ಇಡ್ತಾರೆ. ಅವರೆಲ್ಲರೂ ಕೂಡ ಸುಮ್ಮನೆ ಇದ್ದು ಮಾಡಿಸ್ಕೊಂಡ್ರು ಅದೆಲ್ಲನೂ ಕೂಡ. ಬಟ್ ಇಲ್ಲಿ ಗೌತಮಿ ಉಗ್ರ ಮಂಜು ಅವರು ಕೂಡ ಅದೇ ರೀತಿಯಾಗಿ ಅಪೋಸಿಟ್ ಆಗಿ ಮಾತಾಡಿದ್ರು, ಮತ್ತು ಮೋಕ್ಷಿತ್ ಅವರು ಕೂಡ ಅದೇ ರೀತಿ ಮಾತಾಡ್ತಾವ್ರೆ. ಅದು ನನ್ನ ಪ್ರಕಾರ ಸರಿ ಇಲ್ಲ ಅಂತ ನನಗೆ ಕೂಡ ಅನ್ಸಿದ್ದು. ಸೊ ನಿಮ್ಗೆ ಏನು ಅನ್ಸುತ್ತೆ? ಸೊ ಗೌತಮಿ ಮಾಡಿ ಸರಿನಾ ತಪ್ಪ, ಅಥವಾ ಗೌತ ಅಥವಾ ಅಥವಾ ಮೋಕ್ಷಿತ ಅವ್ರು ಮಾಡ್ತಿರೋದೇ ತಪ್ಪ? ಯಾಕಂದ್ರೆ ರಾಣಿ ಅಂತ ಅಂದಮೇಲೆ ಅವ್ರಿಗೆ ಒಂದು ಅಧಿಕಾರ ಇರುತ್ತೆ. ಅಂದರೆ ಅವ್ರಿಗೆ ಯಾವ ರೀತಿ ಪ್ರಜೆಗಳಿರಬೇಕು ಆ ರೀತಿ ಹೇಳಿ ಪಡ್ಕೊಳ್ಳೋಂಥ ಒಂದು ಅಧಿಕಾರ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಅವ್ರಿಗೆ. ಬಟ್ ಇಲ್ಲಿ ಗೌತಮಿಯವರು ಸ್ವಲ್ಪ ತಪ್ಪು ಮಾಡಿದ್ರು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಬಟ್ ಏನು ಗೊತ್ತಾ, ನಾವು ಪ್ರೋಮೋದಲ್ಲಿ ನೋಡಿ ನಾವು ಇದೇ ಸರಿ ಇದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ ಮೊದಲನೇದಾಗಿ. ಸೊ ಅಲ್ಲಿ ಅಂದರೆ ಎಪಿಸೋಡ್ ಬಂದ ಮೇಲೆ ಅಲ್ಲಿ ಏನಿರುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ನಾವು ಹೇಳಿದ್ರೆ ನಿಮ್ಗೆ ಗೊತ್ತಿದ್ದರೆ ಅಂದರೆ ಏನು ಗೊತ್ತಾ, ಮಾರ್ನಿಂಗ್ ಪ್ರೋಮೋದಲ್ಲೂ ಕೂಡ ನಮಗೆ ಮೋಕ್ಷಿತ್ ಅವ್ರು ಬಂದು ಸೋಫಾ ಮೇಲೆ ಕೂರಕ್ಕೆ ಬರ್ತಾರೆ, ಅಲ್ಲೂ ಕೂಡ ಅಲೋ ಮಾಡಲ್ಲ ಉಗ್ರಂ ಮಂಜು ಅವರು. ಮತ್ತು ಕ್ಯಾಪ್ಟನ್ಸ್ ರೂಮಲ್ಲಿ ಕೂಡ ಅಂದರೆ ಅಲ್ಲೂ ಕೂಡ ಬರಕ್ಕೆ ಬರ್ತಾರೆ. ಯಾಕಂದರೆ ಏನು ಗೊತ್ತಾ, ರಾಜನ ರೂಮ್ ಅಂದ್ಬಿಟ್ಟು ನಾನು ರಾಣಿ ಆಗಿದೆ, ಸೊ ನಾನು ಕೂಡ ಇರಬೇಕು ಅಂದ್ಬಿಟ್ಟು ಅಲ್ಲಿ ಬರ್ತಾರೆ, ಅಲ್ಲೂ ಕೂಡ ಅಲೋ ಮಾಡಲ್ಲ. ಇನ್ಫ್ಯಾಕ್ಟ್ ಗಾರ್ಡನ್ ಏರಿಯಾದಲ್ಲಿರುವಂಥ ಸೋಫಾ ಮೇಲೆ ಹೋಗ್ಬಿಟ್ಟು ಕೂತ್ಕೋತಾರೆ. ಅಲ್ಲಂದ್ರೂ ನೀವು ನೋಡಿದ್ರೆ ಫಿಸಿಕಲಿ ಫೈಟ್ ಆಡ್ತಾರೆ ಉಗ್ರಂ ಮಂಜು ಅವರು. ಹನುಮಂತ ಶಿಶಿರಿ ಅಂದರೆ ಅವರಿಬ್ಬರು ಇರ್ತಾರೆ ನೋಡಿ, ಅವರಿಬ್ಬರು ಕೂಡ ಎತ್ತು ಬಿಸಾಕ್ತಾರೆ ಕೆಳಗಡೆ. ಸ್ವಲ್ಪ ಫಿಸಿಕಲ್ ಕೂಡ ಫೈಟ್ ಆಯಿತು ಅಲ್ಲಿ. ಬಟ್ ಇಲ್ಲೂ ಕೂಡ ಮೇ ಬಿ ಅಂದರೆ ಗೊತ್ತಾ, ಅದ್ರ ಬಗ್ಗೆ ಸ್ವಲ್ಪ ಮಾತು ಬಂದಿರ್ಬೋದು ಅಂತ ಅರ್ಥ ನನ್ನ ಪ್ರಕಾರ. ಯಾಕಂದರೆ ಅಂದರೆ ಏನು ಗೊತ್ತಾ, ನಾನು ಕೊಟ್ಟಿರೋ ಭಿಕ್ಷೆ ಅಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ ಉಗ್ರಂ ಮಂಜು ಅವರು. ಆ ಭಿಕ್ಷೆ ಅಂದರೆ ನನ್ನ ಪ್ರಕಾರ ಏನಂತಂದರೆ, ನೀವು ನೋಡಿದ್ರೆ ಗಾರ್ಡನ್ ಏರಿಯಾದಲ್ಲಿ ಒಂದು ಫೈಟ್ ಏನಾಗುತ್ತಲ್ಲ, ಆ ಫೈಟ್ ಆದಮೇಲೆ ಅಂದರೆ ಕೊನೆಯಲ್ಲಿ ಫೈಟ್ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಮೇ ಬಿ ನೀನೇ ಕೂತ್ಕೊಳ್ಳಮ್ಮ ಅಂತ ಬಿಟ್ಟಿರ್ ಅಂದರೆ ಬಿಟ್ಟು ಕೊಟ್ಟಿರ್ಬೋದು ಉಗ್ರಂ ಮಂಜು ಅವರು ಮೋಕ್ಷಿತಾಗಿ ಗಾರ್ಡನ್ ಏರಿಯಾ ಸೋಫಾ ಮೇಲೆ ನೀನೇ ಕೂತ್ಕೊಂತ ಹೇಳಿರ್ಬೋದು. ಸೊ ಮೇ ಬಿ ಅದನ್ನೇ ಭಿಕ್ಷೆ ಅಂತ ಹೇಳಿದ್ದಾರೆ ಅಂತ ನನ್ನ ಒಂದು ಒಪಿನಿಯನ್ನು. ಬಟ್ ನೋಡ್ಬೇಕು, ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಬಟ್ ಅದಕ್ಕೆ ಮೋಕ್ಷಿತ ಅವ್ರು ರಿಪ್ಲೈ ಮಾಡ್ತಾರೆ, ಅದು ನೀವು ಕೊಟ್ಟಿರೋ ಭಿಕ್ಷೆ ಎಲ್ಲ ಬಿಗ್ ಬಾಸ್ ಅವ್ರು ಅಂದರೆ ಬಿಗ್ ಬಾಸ್ ಹೇಳಿರೋದು ನನಗೆ ರಾಣಿ ಆಗಿರೋ ನೀನು ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಏನು ಕೂಡ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಬಟ್ ಗಾಯ್ಸ್, ನನ್ನ ತಲೆಯಲ್ಲಿ ಇರೋದು ಏನು ಗೊತ್ತಾ, ಆ ಒಂದು ಹಾಡನ್ನ ಅವರು ಪ್ಯೂರಾಗಿ ಹಾಡಿದ್ದು, ಪ್ಯೂರಾಗಿ ಹಾಡುವಂಥ ಟೈಮಲ್ಲಿ ಅವ್ರ ಕಣ್ಣಲ್ಲಿ ನೀರು ಕೂಡ ಬಂದಿದ್ದು. ಇನ್ಫ್ಯಾಕ್ಟ್ ಅದು ಅವ್ರಿಗೂ ಕೂಡ ಗೊತ್ತಾಯಿತು. ಹಾಡು ಮುಗಿದ್ಮೇಲೆ ಅವ್ರು ಅಪ್ರಿಷಿಯೇಟ್ ಕೂಡ ಮಾಡಿದ್ರು ಅವರು ಚೆನ್ನಾಗಿ. ಬಟ್ ಬಿಗ್ ಬಾಸ್ ಮನೆಯೇ ಈ ಥರ ಅಂದರೆ ಏನು ಗೊತ್ತಾ, ನಿನ್ನೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡಿದ್ರು. ಇವತ್ತು ನೋಡಿದರೆ ಅವರೇ ಹೇಳ್ತವ್ರೆ ಅಂದರೆ ಏನಪ್ಪ, ನರಿ ಕಣ್ಣೀರು ಹಾಕಿದ್ಲು, ಮತ್ತು ಬ ಮತ್ತು ನಾಲಿಗೆಗೆ ಬಣ್ಣ ಹಚ್ಕೊಂಡು ಹಾಡು ಹೇಳಿದ್ಲು ಅಂದ್ಬಿಟ್ಟು. ಸೊ ನನ್ನ ಪ್ರಕಾರ ಡೆಫಿನೆಟ್ಲಿ ತಪ್ಪೋದು. ಬಟ್ ಗೊತ್ತಿಲ್ಲ, ಅಂದರೆ ಮೇ ಬಿ ಅದೇ ರೀತಿ ಒಂದು ಕೆಟ್ಟ ರಾಜ ಅಂತಲೇ ಕೊಟ್ಟಿರ್ಬೋದು ಟಾಸ್ಕ್ ಬಿಗ್ ಬಾಸ್ ಅವರು. ಏನಕ್ಕಂದರೆ ಕಪ್ಪು ಬಣ್ಣಲ್ಲಿ ಹಚ್ಕೊಂಡಿದ್ರು ಉಗ್ರಂ ಮಂಜು ಅವರಲ್ಲಿ. ಸೊ ನೋಡೋಣ. ಅದಾದಮೇಲೆ ಹಾಂ ಅದೇ ಅದೇ ಸೇಮ್ ಸ್ಟೇಟ್ಮೆಂಟ್ಗಳೇ ಪದೇ ಪದೇ ಬರುತ್ತಲ್ಲಿ. ಸೊ ನನ್ನ ಪ್ರಕಾರ ಗೈಸ್ ಏನು ಗೊತ್ತಾ, ಇದರಲ್ಲಿ ಮೂರು ಜನದ್ದು ತಪ್ಪಿಲ್ಲ, ನಿಮಗೆ ಗೌತಮಿಯವರು ತಪ್ಪಿದೆ ಅಂತ ನಾನು ನನಗೆ ಅನಿಸುತ್ತೆ. ಯಾಕಂದರೆ ಅವ್ರು ರಾಜನೂ ಅಲ್ಲ ರಾಣಿನೂ ಅಲ್ಲ ಅಲ್ಲಿ. ಅಂದರೆ ಅವ್ರೊಬ್ಬ ಪ್ರಜೆ ಆಗ್ಬಿಟ್ಟು ಯಾರಾದರೂ ರಾಜ ರಾಣಿ ಹೇಳಿದರೆ ಅವ್ರ ಮಾತುಗಳನ್ನ ಡೆಫಿನೆಟ್ಲಿ ಕೇಳಬೇಕು ಅವರು. ಬಟ್ ಅವರಿಬ್ಬರ ಅಂದರೆ ಇಬ್ಬರ ಮಾತುಗಳನ್ನು ಕೇಳಿಲ್ಲ ಅವರು, ಅವ್ರದ್ದು ಡೆಫಿನೆಟ್ಲಿ ತಪ್ಪಿದೆ. ಬಟ್ ಮೋಕ್ಷಿತ ಅಂತ ಬಂದಾಗ ಏನು ಗೊತ್ತಾ, ಅವ್ರದ್ದು ಕೂಡ ತಪ್ಪಿಲ್ಲ. ಏನಕ್ಕೆ ಅಂತಂದರೆ ಅವ್ರು ಅವ್ರು ಕರೆಕ್ಟಾಗಿ ಅವ್ರಿಗೆ ಅಂದರೆ ಜೆನ್ಯೂನ್ ಹಾಡು ಹೇಳಿದರು. ಮತ್ತು ಅದೇ ರೀತಿಯಾಗಿ ಅವ್ರಿಗೆ ಏನೊಂದು ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಅದನ್ನೇ ಕೇಳ್ತಾ ಇದ್ದಿದ್ದು ಮೋಕ್ಷಿತ ಅವರು. ಉಗ್ರಂ ಮಂಜು ಅವರು ಸ್ವಲ್ಪ ತಪ್ಪು ಸ್ವಲ್ಪ ಸರಿ ಇರಬಹುದು. ಯಾಕಂದರೆ ನಮಗೆ ಎಪಿಸೋಡ್ ನೋಡಿದ ಮೇಲೆ ಕ್ಲಿಯರ್ ಹಂಡ್ರೆಡ್ ಪರ್ಸೆಂಟ್ ಏನಾಗಿದೆ, ಏನಕ್ಕಾಯಿತು, ಮತ್ತು ಅಂದರೆ ಯಾವ್ಯಾವ ಮಾತುಗಳು ಬಂತು, ಯಾವ ಟೈಮಲ್ಲಿ ಫಿಸಿಕಲ್ ಆಯಿತು, ಅದೆಲ್ಲನೂ ಕೂಡ ಗೊತ್ತಾಗೋದು ಆವಾಗಲೇ ನಮಗೆ. ಸೊ ವೇಟ್ ಮಾಡಿ ನೋಡಬೇಕಾಯ್ತು ಎಪಿಸೋಡ್ನ. ಸೊ ಗೈಸ್, ನಿಮ್ಮ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ನಾನು ಒಂದು ಹಿಂದಿನ ವೀಡಿಯೋಕ್ಕೆ ಬಂದಂಥ ಕಮೆಂಟ್ಸಲ್ಲಿ ನೋಡಿದೆ ನಾನು, ತುಂಬ ಜನ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರು ಫ್ಯಾನ್ಸ್ಗಳೇ ಇದ್ರಿ. ಸೊ ನೋಡಿ ಕಮೆಂಟ್ ಹಾಕಿ ನೋಡೋಣ, ಯಾರೊಬ್ಬ ಕಂಟೆಸ್ಟೆಂಟ್ನ ಫ್ಯಾನ್ಸ್ಗಳು ಜಾಸ್ತಿ ಜನ ಇದ್ದೀರಾ ಅಂತ. ಬಟ್ ಅಂದರೆ ನಿನ್ನೆ ಆದಂಥ ಒಂದು ಎಪಿಸೋಡಲ್ಲಿ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಬಂದು ಗೋಮುಖ ವ್ಯಾಘ್ರ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತು ಮತ್ತು ತ್ರಿವಿಕ್ರಮ್ ಅವರು ರಿಪ್ಲೈಗೆ ಅವ್ರಿಗೆ ಏನಪ್ಪ ಅದು ಒಂದು ಎರಡು ತಲೆ ನಾಗರವು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ನಿಮ್ಮ ಪ್ರಕಾರ ನಿಜವಾದ ಗೋಮುಖ ವ್ಯಾಘ್ರ ಯಾರು ಬಿಗ್ ಬಾಸ್ ಮನೇಲಿ, ಮತ್ತು ಅದೇ ರೀತಿಯಾಗಿ ನಿಮ್ಮ ಪ್ರಕಾರ ಎರಡು ತಲೆ ನಾಗರ ಯಾರು ಬಿಗ್ ಬಾಸ್ ಮನೇಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ನಿಮ್ಮೊಂದು ಒಪಿನಿಯನ್ ಏನಿದೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ.